ಸ್ವಾಮಿ ಶರಣಂ. ನಾನು ನಿಮ್ಮ ಬಾಗಲಕೋಟೆ ಹುಡುಗ Gouresh Vlogs. ಈಗ ಎಲ್ಲಿ ಬಂದೀವಪ್ಪ ಅಂದ್ರೆ ಹೂಲ್ಗೇರಿ ಸನ್ನಿಧಿಗೆ ಬಂದೀವ್ರಿ. ಯಾಕಪ್ಪ ಅಂದ್ರೆ ನಮ್ಮ ಮಹಾಪೂಜೆದ್ದು ಹೇಳಕ್ಕೆ ಊರಾಗ 18ನೇ ವರ್ಷದ ಹಾದಿಮನಿ ಗುರುಸ್ವಾಮಿ ಅವ್ರ ಪೂಜೆ ಇತ್ತು ರೀ. ಬಡ ಬಡ ಅವ್ರ ಸನ್ನಿಧಿ ನಮಸ್ಕಾರ ಮಾಡಿದ್ವಿ ರೀ. ನಮಸ್ಕಾರ ಮಾಡಿ ನಾವು ಬಂದ್ವಿ ಚಾ ಕುಡಿಯಾಕ. ಚಾ ಕುಡಿದು ನಾವೀಗ ಹೊಂಟೀವಿ ಎಲ್ಲಪ್ಪ ಅಂದ್ರೆ ನಮ್ಮ ಸನ್ನಿಧಿಗೆ, ಹುನಗುಂದ ಸನ್ನಿಧಿಗೆ ರೀ. ಹೆಂಗೈತಿ ಹೆಂಗಿಲ್ಲ ತೋರಿಸ್ತೀವಿ ಅಂತ ಬರ್ರಿ, ವಿಡಿಯೋ ನೋಡ್ಕೊಂತೀರಿ. ಇನ್ನೂ ಮಟ್ಟ ನಮ್ಮ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಬಂದು ನೋಡ್ರಿ ನಮ್ಮ ಸನ್ನಿಧಿಗೆ. ಬಡ ಬಡ ಇನ್ನೂ ಮಟ್ಟ ನಮ್ಮ ಅಯ್ಯಪ್ಪನ ದರ್ಶನ ಯಾರು ಮಾಡ್ಕೊಂಡಿಲ್ಲ ದರ್ಶನ ಮಾಡ್ಕೋರಿ.
ನೀನೇ ನೀನೇ ನನ್ನ ಜಗವು ಇನ್ನು ನೀನೇ ನೀನೇ ನೀನೇ
ಬಡ ಬಡ ನಮ್ಮ ಸಂಜೆ ಪೂಜೆ ಮುಗಿಸ್ಕೊಂತ್ರಿ.
ನನ್ನ.
ಇಷ್ಟು ಸ್ವಾಮಿಯಾರು ಅದಾರ ರೀ, ಇನ್ನೂ ಭಾಳ ಮಂದಿ ಅದಾರ. ಇಲ್ಲಿ ಬಂದೀವಿ ಹಾದಿಮನಿ ಗುರುಸ್ವಾಮಿಯವ್ರ ಮನೆಗೆ ರೀ. ಬಡ ಬಡ ಮಂಟಪ ರೆಡಿ ಮಾಡ್ಬೇಕು. ಬರ್ರಿ ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ತೋರಿಸ್ತೀವಿ ಅಂತ. ಇಲ್ಲಿ ನೋಡ್ರಿ ಗುರುಸ್ವಾಮಿಯವರೆಲ್ಲ ರೆಡಿ ಮಾಡಾಕತ್ತಾರ. ಹಿಂಗೆ ರೆಡಿ ಆಗೈತೆ ನೋಡ್ರಿ ಮಂಟಪ. ಫುಲ್ ಹೆವಿ. ಕರ್ನಾಟಕದಾಗ ನಮ್ಮ ಹುನಗುಂದಂಗೆ ಎಲ್ಲಿ ಮಾಡಂಗಿಲ್ಲ ರೀ. ಮತ್ತು ನಮ್ಮ ಸನ್ನಿಧಿ 5ನೇ ಸ್ಥಾನ ಪಡೆದೈತ್ರಿ. ಫುಲ್ ದೊಡ್ಡ ದೇವಾಲಯ ಐತ್ರಿ. ಇಲ್ಲಿ ನೋಡ್ರಿ ಪೂಜಾ ಅಭಿಷೇಕ ಎಲ್ಲ ಮಾಡಾಕತ್ತಾರ್ರಿ. ಇಲ್ಲ ಅದಾರಲ್ರಿ ಮುಂದೆ ಅವರು ಯಲಗೂರು ಗುರುಸ್ವಾಮಿ ರೀ. ಅವ್ರದ್ದು 28ನೇ ವರ್ಷ. ಮತ್ತು ನಮ್ಮ ಗುರುಸ್ವಾಮಿ ಕಾಜ್ಗರ್ ಗುರುಸ್ವಾಮಿದು 32ನೇ ವರ್ಷ ಐತ್ರಿ. ಭಜನಾ ಮಾಡ್ತಾರೆ ನೋಡ್ರಿ ಹೆಂಗೆ ಮಾಡ್ತಾರ. ಸ್ವಾಮ್ಯಾರು ಫುಲ್ ಜೋಶ್ ಒಳಗೆ ಹಾಡಕತ್ತಾರ್ರಿ. ಬರ್ರಿ ಕೇಳೋಮ ಹೆಂಗೆ ಹಾಡ್ತಾರ ನೋಡಿ.
ಸ್ವಾಮಿ ಎರುಮೇಲಿ ಶಾಸ್ತ ಕರ್ಪೂರ ದಾಸ ಅಯ್ಯಾದಿಂತಕತೋ.
ಒಳಗೆ ಅಭಿಷೇಕ ನಡೆಯಾಕತ್ತೈತ್ರಿ ಗುರುಸ್ವಾಮಿ ಅವ್ರದ್ದು 18ನೇ ವರ್ಷ ಭತ್ತ ಅಭಿಷೇಕ ಅಂತ.
ಪ್ರಭುವೇ ಸ್ವಾಮಿ ಧಿಂತಕತೋ ಅಲ್ಲವಾವರ ಧಿಂತಕತೋ.
ಅಭಿಷೇಕ ಮಾಡಿಸ್ಕೊಂಡು ಸ್ವಾಮಿಯವರು ತಳ ಬಂದರ್ರಿ.
ಗುರುವೇ ಎರುಮೇಲಿ ಶಾಸ್ತ ಕರ್ಪೂರ ದಾಸ ಅಯ್ಯಾದಿಂತಕತೋ.
ಎಲ್ಲರಿಗೂ ಅಯ್ಯಪ್ಪನ ಆಶೀರ್ವಾದ, ಅಯ್ಯಪ್ಪನ ನೋಡ್ದಂಗೆ ಐತ್ರಿ ಅವ್ರು ಗುರುಸ್ವಾಮಿನ ನೋಡಿ. ಅಷ್ಟ್ರು ಸ್ವಾಮಿಯವರು ಕುಣಿದ್ರಿ, ಭಜನಾ ಹಾಡ್ಕೊಂತ ಫುಲ್ ಭಕ್ತಿಲಿ ಅದಾರ್ರಿ.
ಎರುಮೇಲಿ ಹಾದೀಲಿ ಬಿಲ್ಲು ಬಾಣ ಹಿಡಕೊಂಡು
ಮೈಗೆ ಬಣ್ಣ ಬಳಕೊಂಡು
ಸ್ವಾಮಿ ಬಂದೀವಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶಾಸ್ತಾದಿಂತಕತೋ.
ಬಂದೀವಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶಾಸ್ತಾ
ಅಯ್ಯಪ್ಪ ಸ್ವಾಮಿ ಧಿಂತಕತೋ ಅಲ್ಲವಾವರ ಧಿಂತಕತೋ.
ಸ್ವಾಮಿ ಅಯ್ಯಪ್ಪ ದಿಂತಕತೋ.
ಎರುಮೇಲಿ ಶಾಸ್ತ ಕರ್ಪೂರ ದಾಸ ಅಯ್ಯಾದಿಂತಕತೋ.
ಎರುಮೇಲಿ.
ನಿಲಯದ 18 ಪಡಿಗೊಡೆಯನೇ ಓಂ ಶ್ರೀ ಧರ್ಮಶಾಸ್ತನೇ.
ಅಯ್ಯಪ್ಪ.
ವಂದನ ಮೆಟ್ಟಿಲ ಹತ್ತಿಸು ಅಯ್ಯಪ್ಪ.
ಸ್ವಾಮಿ ಹೊನ್ನಯ್ಯಪ್ಪ.
ನಮ್ ಅಯ್ಯನೇ ಹೊನ್ನಯ್ಯಪ್ಪ.
ನಮ್ಮ ಹುನಗುಂದ ಸನ್ನಿಧಿಗೆ ಯಾರ ದೇಣಿಗೆ ಕೊಡೋರಿದ್ರ ಇಲ್ಲಿ ತಳಗ ಸ್ಕ್ಯಾನರ್ ನಂಬರ್ ಐತಲ್ರಿ, ಅದಕ್ಕೆ ಹಾಕ್ರಿ. ಕರ್ನಾಟಕ ಒಳಗೆ 5ನೇ ಸ್ಥಾನ ಪಡೆದೈತ್ರಿ. ಮತ್ತು ಇನ್ನೂ ಗುಡಿ ಕಂಪ್ಲೀಟ್ ಆಗಿಲ್ರಿ, ತೋರಿಸ್ತೀನಂತ ಬರ್ರಿ. ಹಿಂದಿನ ಒಂದು ವಿಡಿಯೋ ಆಗೈತ್ರಿ ಸನ್ನಿಧಿದ ಹೆಂಗೈತಿ ಹೆಂಗಿಲ್ಲ, ಇನ್ನೂ ಮುಂದೆ ಐತ್ರಿ, ತೋರಿಸ್ತೀನಂತ ಸನ್ನಿಧಿ ಹೆಂಗಾಗೈತಂತ. ಎಲ್ಲರೂ ದೇಣಿಗೆ ಕೊಡೋರಿದ್ರಿ ಈ ನಂಬರಿಗೆ ಸ್ಕ್ಯಾನರಿಗೆ ಹಾಕ್ರಿ. ಎಲ್ಲರಿಗೂ ಸ್ವಾಮಿ ಶರಣಂ.